ನಮಸ್ಕಾರ ಎಲ್ಲರಿಗೆ. ನಮ್ಮದು ಪಾತಪ್ಪನಗುಡಿ, ಪಾತಪ್ಪನಗುಡಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನನ್ನ ಮಗಳನ್ನ ಸ್ಪೋಕನ್ ಇಂಗ್ಲೀಷಿಗೆ ಕಳಿಸಿದ್ದೆ. ನನ್ನ ಹೆಸರು ಈರಣ್ಣ. ಭವಾನಿ ನನ್ನ ಮಗಳು. ಸ್ಪೋಕನ್ ಇಂಗ್ಲೀಷ್ ಕಳಿಸ್ದಾಗ್ಲಿದ್ದ ಭಾಳ ಚೆನ್ನಾಗಿ ಹೇಳ್ತಾಳೆ. ಮೊದಲು ಫಸ್ಟ್ ಇಂಗ್ಲೀಷ್ ಬರ್ತಿರ್ಲಿಲ್ಲ ನನ್ನ ಮಗಳಿಗೆ. ಈಗ ವಿಜಯ ಮೇಡಮ್ ಅಂತ ನಮ್ಮ ಊರಾಗ ಓಬಳಾಪುರಕ್ಕೆ ಬಂದಿದ್ಲು. ಒಂದು ತಿಂಗಳು ಕಲಿಸಿದ್ಲು ಇಲ್ಲಿ. ಒಂದು ತಿಂಗಳು ಕಲಿಸಿ, ಅಲ್ಲಿ ಒಂದು ತಿಂಗಳು ಆದಮೇಲೆ ಮತ್ತೆ ಚಳ್ಳಕೆರೆಗೆ ಹೋದ್ಲು ನನ್ನ ಮಗಳು. ಅಲ್ಲಿ ಭಾಳ ಚೆನ್ನಾಗಿ ಕಲಿಸ್ಕೊಟ್ಟಾರೆ ಇಂಗ್ಲೀಷ್ನ. ಈಗ ನಾವು ಮೆಂಬರ್ಶಿಪ್ ತಗೊಂಡಿದ್ವಿ. ಆಮೇಲೆ ನಾವು ಮೆಂಬರ್ಶಿಪ್ ತಗೊಂಡ್ಮೇಲೆ ನನ್ನ ಮಗಳಿಗೂ ಮೆಂಬರ್ಶಿಪ್ ಕೊಡಿಸಿದ್ವಿ. ಒಂದು ತಿಂಗಳು ಓಡಾಡಿದ್ಲು. ಈಗ ಆನ್ಲೈನ್ ಕ್ಲಾಸ್ ಕೊಡ್ತಾರೆ. ಆ ಆನ್ಲೈನ್ ಕ್ಲಾಸ್ ಕೊಟ್ಟರೆ ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಆದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕಂತ ನನ್ನ ಆಸೆ. ಅವ್ರು ವಿಜಯ ಮೇಡಮ್ ಅವ್ರಿಗೆ ಭಾಳ ಧನ್ಯವಾದಗಳು ಹೇಳ್ಬೇಕಂತೇಳಿ ನನ್ನ ಮನಸ್ಸು ಹೇಳ್ತೈತೆ. ಆದ್ರೆ ಇನ್ನೂ ಕಲಿಸ್ಬೇಕು ಅಂತೇಳಿ ನಾನು ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.